ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಡಿಸೆಂಬರ್ ಹದಿನೈದನೇ ತಾರೀಕಿನಂದು ಮಲ್ಪೆಯಿಂದ ಮೀನುಗಾರಿಕೆಗೆಂದು ಹೋಗಿದ್ದ ಏಳು ಮಂದಿ ಹೊಂದಿದ್ದ ಮೀನುಗಾರಿಕಾ ದೋಣಿಯು ಮಹಾರಾಷ್ಟ್ರ ಬಾರ್ಡರ್ನಲ್ಲಿ ನಾಪತ್ತೆಯಾಗಿತ್ತು. ನಾಪತ್ತೆಯಾಗಿರುವ ಏಳು ಮಂದಿ ಮೀನುಗಾರರನ್ನು ಹುಡುಕಿಕೊಡಲು ಆಗ್ರಹಿಸಿ ಮಲ್ಪೆಯಲ್ಲಿ ಮೀನುಗಾರರ ಸಂಘ ಬೃಹತ್ ಪ್ರತಿಭಟನೆ ರ್ಯಾಲಿ ನಡೆಸಿದ್ದಾರೆ.
ರಕ್ಷಿಸಿ ರಕ್ಷಿಸಿ,
ಕಣ್ಮರೆಯಾದ ಮೀನುಗಾರರನ್ನು ರಕ್ಷಿಸಿ,
ಹುಡುಕಿಕೊಡಿ ಹುಡುಕಿಕೊಡಿ,
ಮೀನುಗಾರ ಮೀನುಗಾರ ಹುಡುಕಿಕೊಡಿ,
ಹುಡುಕಿಕೊಡಿ ಹುಡುಕಿಕೊಡಿ.
ಕಣ್ಮರೆಯಾದ ಮೀನು.
ಡಿಸೆಂಬರ್ ಹದಿಮೂರನೇ ತಾರೀಕು ಮಲ್ಪೆಯಿಂದ ಹೊರಟಂತ ಸುವರ್ಣ ತ್ರಿಭುಜ ಅನ್ನುವಂತ ಮೀನುಗಾರಿಕಾ ದೋಣಿ ಡಿಸೆಂಬರ್ ಹದಿನೈದನೇ ತಾರೀಕು ಮಧ್ಯರಾತ್ರಿ ಒಂದು ಗಂಟೆಗೆ ಮಹಾರಾಷ್ಟ್ರದ ಬಾರ್ಡರು ಅಲ್ಲಿ ಅದರ ಸಿಗ್ನಲ್, ಕೊನೆಯ ಸಿಗ್ನಲ್ ಬಂದಿತ್ತು. ಅದರ ನಂತರ ಸುವರ್ಣ ತ್ರಿಭುಜ ನಾಪತ್ತೆಯಾಗಿದೆ. ಇವತ್ತಿಗೆ ಇಪ್ಪತ್ತ ನಾಲ್ಕು ದಿನ ಕಳೆದೋಗಿದೆ. ಯಾವುದೇ ಕುರುಹುಗಳು ಸಿಗುತ್ತಾ ಇಲ್ಲ ಅನ್ನುವಂಥದ್ದು ಮಾಹಿತಿ ಇದೆ. ಕೋಸ್ಟಲ್ ಗಾರ್ಡ್, ಭಾರತೀಯ ನೌಕಾಪಡೆ, ಮಹಾರಾಷ್ಟ್ರ ಪೊಲೀಸು ಮತ್ತು ಗೋವಾ ಪೊಲೀಸು ಹುಡುಕ್ಬೇಕು ಅನ್ನುವಂತ ಪ್ರಯತ್ನ ಕೂಡ ಇದಕ್ಕೆ ನಡೀತಾ ಇದೆ. ನಿನ್ನೆ ಮತ್ತು ಮೊನ್ನೆ ಇಲ್ಲಿರುವಂತ ಸುವರ್ಣ ತ್ರಿಭುಜದ ಒಂದು ಮೀನನ್ನ ಹಾಕುವಂತ ಬಾಕ್ಸ್ ಮಹಾರಾಷ್ಟ್ರದ ಬಾರ್ಡರ್ ಅಲ್ಲಿ ಸಿಕ್ಕಿದೆ ಅನ್ನುವಂತ ಮಾಹಿತಿ ಇದೆ. ಇದು ನಮ್ಮದೇ ಅನ್ನುವಂಥದ್ದನ್ನು ಕೂಡ ಆ ದೋಣಿಯಲ್ಲಿ ನಾಪತ್ತೆಯಾಗಿದ್ದಂತ ಸಹೋದರ ಪತ್ತೆ ಹಚ್ಚಿದ್ದಾರೆ. ಅಂದ್ರೆ ಆ ಮೀನುಗಾರರು ಎಲ್ಲೋದ್ರು, ಆ ದೋಣಿ ಎಲ್ಲೋಯ್ತು, ಇದನ್ನ ಸ್ಪಷ್ಟವಾಗಿ ತಿಳಿಯುವಂತ ಅನಿವಾರ್ಯತೆ ಮತ್ತು ಅಗತ್ಯತೆ ಇದೆ. ಅದಕ್ಕಾಗಿ ನಾವಿವತ್ತು ಕೇಂದ್ರ ಸರ್ಕಾರದಲ್ಲಿ ಕೂಡ ಇದಕ್ಕೆ ಒತ್ತಡವನ್ನು ಮಾಡಿದೀವಿ. ನೌಕಾಪಡೆ ಶತ ಪ್ರಯತ್ನ ಮಾಡ್ತಾ ಇದೆ, ಕೋಸ್ಟಲ್ ಗಾರ್ಡ್ ಪ್ರಯತ್ನ ಮಾಡ್ತಾ ಇದೆ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ಇದಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆದಷ್ಟು ಬೇಗನೆ ಈ ಒಂದು ಮೀನುಗಾರರು ನಮ್ಮ ಬಳಿ ಬರಬೇಕು, ಆ ನಾವು ದೋಣಿ ಏನಾಯ್ತು ಅನ್ನೋದು ಪತ್ತೆ ಆಗ್ಬೇಕು ಅನ್ನುವಂತ ಆಗ್ರಹ ನಮ್ದಿದೆ. ಈ ಆಗ್ರಹದ ಜೊತೆ ಕೇಂದ್ರ ಸರ್ಕಾರ ಸದಾ ನಮ್ಮ ಜೊತೆಗಿದೆ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.